ಎಲ್ಲ ವೀಕ್ಷಕರಿಗೂ ನಮ್ಮ know now ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇದೀಗ Kries ವಾರ್ಡನ್ಗೆ C&R ರೂಲ್ಗಳನ್ನು ಬಿಟ್ಟಿದ್ದು, ಸೊ ಅದಕ್ಕೆ ಸಂಬಂಧಿಸಿದಂತೆ ಮೊರಾರ್ಜಿ ದೇಸಾಯಿ ಹಾಗೂ ಇತರ ವಸತಿ ಶಾಲೆಗಳ ವಾರ್ಡನ್ಗಳು ಏನೆಲ್ಲ ವೃಂದ ಮತ್ತು ನೇಮಕಾತಿ ನಿಯಮಗಳು ಬಿಟ್ಟಿದ್ದಾರೆ ಹಾಗೂ ಅದಕ್ಕೆ ಏನೆಲ್ಲ ಶೈಕ್ಷಣಿಕ ಅರ್ಹತೆಗಳಿರಬೇಕು, ಅದಕ್ಕೆ ವೇತನವೆಷ್ಟು, ಅದಕ್ಕೆ ಹುದ್ದೆಗಳ ಸಂಖ್ಯೆ ಎಷ್ಟಿದ್ದಾವೆ, ಸೊ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ, ಅಂದರೆ ವಾರ್ಡನ್ ನೇಮಕಾತಿಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಹಿಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ಹಾಗೂ ನಮ್ಮ ಚಾನಲ್ ಭೇಟಿ ನೀಡಿ ನೀವಿನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲ ರೀತಿಯ ಉಚಿತ ತರಗತಿಗಳು, ಅದೇ ರೀತಿಯಾಗಿ PST, GPT, HST ಹಾಗೂ PU ಉಪನ್ಯಾಸಕರ ನೇಮಕಾತಿಗಳಿಗೆ ಸಂಬಂಧಿಸಿದ ಮಾಹಿತಿಗಳು ನಿಮಗೆ ಮೊದಲೇ ನೋಟಿಫಿಕೇಶನ್ ಸಿಗುತ್ತೆ ಅಂತ ಹೇಳ್ತಾ, ಈಗ ಈ ಮೊರಾರ್ಜಿ ದೇಸಾಯಿಗಳಿಗೆ ಅಥವಾ Kries ನೇಮಕಾತಿಗಳಿಗೆ ಸಂಬಂಧಿಸಿದಂಥ ವಾರ್ಡನ್ ನೇಮಕಾತಿಗಳಿಗೆ ಏನೆಲ್ಲ ಅರ್ಹತೆಗಳು ಬೇಕು ಎಂಬುದನ್ನು ಈಗ ಚರ್ಚೆ ಮಾಡ್ತಾ ಹೋಗೋಣ. ಇಲ್ಲಿ ನಿಮಗೆ ಕೊಟ್ಟಿದ್ದಾರೆ ವಿದ್ಯಾರ್ಥಿ ನಿಲಯ ಮೇಲ್ವಿಚಾರಕ ವಾರ್ಡನ್ ಅಂತ ಕೊಟ್ಟಿದ್ದಾರೆ. ಸೊ ಈ ಹಿಂದೆ ಇದ್ದಂಥ ನಿಯಮಗಳೇನು? ವಿದ್ಯಾರ್ಥಿ ನಿಲಯ ಮೇಲ್ವಿಚಾರಕ ವಾರ್ಡನ್ಗಾಗಿ ವಿದ್ಯಾರ್ಹತೆ ಏನಿತ್ತು ಅಂತಂದರೆ, ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಕಲೆ ಅಥವಾ ವಿಜ್ಞಾನದಲ್ಲಿ ಸ್ನಾತಕ ಪದವಿ ಪಡೆದಿರಬೇಕು ಮತ್ತು ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಕಲೆ ಅಥವಾ ವಿಜ್ಞಾನದಲ್ಲಿ B.Ed ಪದವಿ ಪಡೆದಿರಬೇಕು. ಅಂದರೆ ಇಲ್ಲಿ ಆರ್ಟ್ಸ್ ಮತ್ತು ಸೈನ್ಸ್ ಅವ್ರಿಗೆ ಮಾತ್ರ ಕೊಡ್ತಿದ್ದಾರೆ, ಕಾಮರ್ಸ್ ಅವ್ರಿಗೆ ಇಲ್ಲಿ ಅವಕಾಶನ ಕೊಟ್ಟಿಲ್ಲ ವಾರ್ಡನ್ಗೆ. ಇನ್ನು ಅಭ್ಯರ್ಥಿಗಳು ಸ್ನಾತಕೋತ್ತರ ಪದವಿ ಅಥವಾ ಸ್ನಾತಕೋತ್ತರ ಪದವಿ ಪೂರ್ವ ಅಥವಾ ಪದವಿ ಪೂರ್ವ ಕೋರ್ಸ್ನಲ್ಲಿ ಅಥವಾ SLCಯಲ್ಲಿ ಕನ್ನಡವನ್ನು ಒಂದು ಭಾಷೆಯಾಗಿ ಅಭ್ಯಾಸ ಮಾಡಿರತಕ್ಕದ್ದು ಅಥವಾ ಕನ್ನಡ ಡಿಪ್ಲೊಮಾ ಹೊಂದಿರಬೇಕು ಅಥವಾ ಕರ್ನಾಟಕ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿ ಅಂತಂದರೆ ನೀವು 10th ನೀವು ಕನ್ನಡವನ್ನು ಓದಿರಲೇಬೇಕು ಎಂಬುದು ಹಿಂದೆ ಇದ್ದಂಥ ನಿಯಮಗಳಾಗಿತ್ತು. ಆದರೆ ಈಗ ಏನೆಲ್ಲ ನಿಯಮಗಳಿದ್ದಾವೆ, ಸೊ ಇಲ್ಲಿ ನಿಮಗೆ ಹೊಸದಾಗಿ ಎರಡು ರೀತಿಯಾದಂಥ ವಾರ್ಡನ್ಸ್ ಕೊಟ್ಟಿದ್ದಾರೆ. ಒಂದು, ಹೆಣ್ಣು ಮಕ್ಕಳ ವಸತಿ ಶಾಲೆಗಳ ವಿದ್ಯಾರ್ಥಿ ನಿಲಯದ ಮೇಲ್ವಿಚಾರಕ, ಅಂದರೆ ಮಹಿಳಾ ವಾರ್ಡನ್ಗಳೇ ಬೇರೆ, ಮತ್ತು ಸಹ ಶಿಕ್ಷಣ ಅಥವಾ ಬಾಲಕರ ವಸತಿ ಶಾಲೆಗಳ ವಿದ್ಯಾರ್ಥಿ ನಿಲಯದ ಮೇಲ್ವಿಚಾರಕ ಅಂದರೆ ವಾರ್ಡನ್ಗಳಿಗೆ ಬೇರೆ ರೀತಿಯಾಗಿ. ಸೊ ಇವರಿಗೆ ಸ್ಯಾಲ್ರಿ ಎಷ್ಟು ಸ್ಟಾರ್ಟ್ ಆಗ್ತಾ ಹೋಗುತ್ತೆ ಅಂತಂದರೆ 27,650ರಿಂದ 52,650 ಇವರ ವೇತನ ಶ್ರೇಣಿ ಆಗಿರುತ್ತೆ. ಸೊ ಇನ್ನು ವೇಕೆನ್ಸಿ ಇರುವಂಥದ್ದು ಹೆಣ್ಣು ಮಕ್ಕಳ ವಸತಿ ಶಾಲೆಗಳಿಗೆ 208, ಗಂಡು ಮಕ್ಕಳ ವಸತಿ ಶಾಲೆಗಳಿಗೆ 530 ವೇಕೆನ್ಸಿ ಇದ್ದಾವೆ. ಇನ್ನು ಇದರಲ್ಲಿ ಮಹಿಳಾ ವಾರ್ಡನ್ಗಳನ್ನು ಅನುಸೂಚಿ 2ರಲ್ಲಿ ನಿರ್ದಿಷ್ಟಪಡಿಸಿದ ಪ್ರಕ್ರಿಯೆ ಅನುಸಾರವಾಗಿ ನೇಮಕಾತಿ ಸಮಿತಿಯ ಮುಖಾಂತರ ನೇರ ನೇಮಕಾತಿ ಮೂಲಕ ಅಂತ ಈ ಹುದ್ದೆಯನ್ನು ಪಡ್ಕೋಬೋದು. ಅಂದರೆ 33% ಮಹಿಳೆಯರಿಗೆ ಇದರಲ್ಲಿ ಹೆಚ್ಚಿನ ಮೀಸಲಾತಿ ಇದೆ. ಸೊ ಇನ್ನು ಇದಕ್ಕೆ ವಿದ್ಯಾರ್ಹತೆ ಏನು ಬೇಕು ಅಂತಂದರೆ, ಸೊ ವಿದ್ಯಾರ್ಥಿ ನಿಲಯದ ಮೇಲ್ವಿಚಾರಕಗಾಗಿ ಈಗ ಪ್ರೆಸೆಂಟ್ ಏನೆಲ್ಲ ವಿದ್ಯಾರ್ಹತೆ ಇರಬೇಕು ಅಂತಂದರೆ, ಸೇಮ್ ಇಲ್ಲೂ ಸಹ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಕಲೆ ಅಥವಾ ವಿಜ್ಞಾನದಲ್ಲಿ ಸ್ನಾತಕ ಪದವಿಯನ್ನು ಪಡೆದಿರಬೇಕು. ಅದರ ಜೊತೆಗೆ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಕಲೆ ಅಥವಾ ವಿಜ್ಞಾನದಲ್ಲಿ B.Ed ಮಾಡಿರಬೇಕು. ಸೊ B.Edನ ನೀವು ಒಂದು ಸೈನ್ಸ್ ಒಂದು ಕಾನ್ಸೆಪ್ಟ್ಸು, ಇಲ್ಲಾಂದರೆ ಆರ್ಟ್ಸ್, ಸೋಷಿಯಲ್ ಮತ್ತು ಕನ್ನಡ, ಸೊ ಇವೆರಡನ್ನು ತಗೊಂಡಾಗ ಮಾತ್ರ ನಿಮಗೆ ನೀವು ಈ ಹಾಸ್ಟೆಲ್ ವಾರ್ಡನ್ ಆಗೋಕ್ಕೆ ನಿಮಗೆ ಒಂದು ಪರ್ಮಿಷನ್ನ ಕೊಡ್ತಾರೆ. ಇನ್ನು ಅದ್ರ ಜೊತೆಗೆ ನೀವು ಒಂದು ಕನ್ನಡ ಕೋರ್ಸನ್ನು ನೀವು ಸಹ ಪಾಸ್ ಮಾಡ್ಕೊಂಡಿರಲೇಬೇಕು. ಸೊ ಇನ್ನು ನೀವು ಬಾಲಕರ ವಸತಿ ಶಾಲೆಗಳಿಗೆ ನೀವು ಆಯ್ಕೆ ಆಗಬೇಕಂತಂದರೆ ಅನುಸೂಚಿ 2ರಲ್ಲಿ ನಿರ್ದಿಷ್ಟಪಡಿಸಿದ ಪ್ರಕ್ರಿಯೆ ಅನುಸಾರವಾಗಿ ನೇಮಕಾತಿ ಸಮಿತಿಯ ಮುಖಾಂತರ ನೇರ ನೇಮಕಾತಿ ಮೂಲಕ, ಸೊ ನೇರ ನೇಮಕಾತಿ ಮೂಲಕ ನಿಮ್ಮನ್ನು ಆಯ್ಕೆ ಮಾಡಿಕೊಳ್ಳಲಾಗುವುದು ಅಂತ ಕೊಟ್ಟಿದ್ದಾರೆ.
ಸೊ ಇಲ್ಲಿ ಹೆಣ್ಮಕ್ಳ ವಸತಿ ಶಾಲೆಗಳಿಗೆ ವಿಶೇಷವಾಗಿ ಮಹಿಳಾ ವಾರ್ಡನ್ಗಳಿಗೆ 33% ಮಹಿಳಾ ಮೀಸಲಾತಿ ಕೊಟ್ಟಿದ್ದಾರೆ. ಇಲ್ಲಿ ಬಾಲಕರ ವಸತಿ ಶಿಕ್ಷಣಕ್ಕೆ ಯಾರು ಬೇಕಾದರೂ ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಇದಿಷ್ಟು ಆ ಹುದ್ದೆಗಳಿಗಿರುವಂಥ ಒಂದು ವಿದ್ಯಾರ್ಹತೆ ಆಗಿದೆ. ಸೊ ವೀಕ್ಷಕರೇ, ಇದಾಗಿತ್ತು ಇಂದಿನ ಮಾಹಿತಿ. ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ನೀಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ಸ್ ನಿಮಗೆ ಮೊದಲೇ ಬರುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.